ಓ
ಚಂದ್ರಣ್ಣ, ಅಯ್ಯೋ ಅಣ್ಣ, ನೆಂಚ್ಕೊಳಕ್ ಒಂದು ಆಮ್ಲೆಟ್ ಅದು
ನಮಸ್ಕಾರ ಅಣ್ಣ. ಗಂಗಮ್ಮ ಕೇಳೋದೆಚ್ಚ, ನಾವು ಮಾಡೋದೆಚ್ಚ.
ಆಯ್ತು ಕಣಣ್ಣ, ಇದು ಅಣ್ಣ, ಇದು ಬೇಕು.
ಮಾಡ್ತಾ ಇರೋಣ ಮಾಡ್ತಾ ಇರೋಣ.
ಆಯ್ತಣ್ಣ,
ಕೊಡಿ ಈಗ ಒಂದು ಹೆಂಚಿಡೋದೆ.
ಅಣ್ಣ.
ಹಾಂ, ಪರ್ದೆ ಹಿಂದೆ ಭಾಳ ಜನ ಇದ್ದಾರೆ, ಪರ್ದೆ ಮುಂದೆ ಬರಲಿ, ನಮ್ಮಂಥವ್ರ ಜೊತೆ ಸೇರಲಿ,
ಹೌದೌದು ಅಣ್ಣ, ನಿಮ್ಮ ಕೈಯಲ್ಲಿ ಅಡುಗೆ ತಿನ್ನೋದು, ಊಟ ತಿನ್ನೋದು ನನ್ನ ಪುಣ್ಯ ಸರ್ ಇವತ್ತು.
ಸಾಕು. ಆ ಗೌರವ, ಆ ಪ್ರೀತಿ ಕೊಟ್ಟಿದ್ದೀರಾ.
ಹಾಂ ಸರ್,
ನೀವು ಬಂದಿದ್ದೀ ಗಂಗವ್ವ, ನೀನೆಂದು ಗಂಗಾ ಜಲವಾಗಿರೋ. ಓಕೆ ಅಮ್ಮ, thank you ಅಮ್ಮ.
ನಮ್ಮನ್ನ ಕರೆದು ಒಂದು ಅವಕಾಶ ಕೊಟ್ರಿ ನಮ್ಮಂಥವ್ರಿಗೂ.
ಏ ಇಲ್ಲ,
ಯಾರೋ ಹೇಳಿದ್ರು ನೀನು ತಿಪ್ಪೆಲ್ಲಿರ್ಬೇಕಾದವಳು,
ಪ್ರಶಸ್ತಿ ಸಿಗುತ್ತೆ, ವರಿ ಮಾಡಬೇಡ, ಹೋಗಿ ಅಳ್ಬಾರ್ದು. ಓಕೆ,
ಸಖತ್ತು ಆಡ್ಕೊಂಡ್ಬಿಟ್ರು ಸರ್ ನನ್ನ ಮಾತ್ರ. ಒಬ್ರು ಇಂಥವ್ರಿಗೆಲ್ಲ ತಗೊಂಡೋಗಿ ಮೇಕಪ್ ಮಾಡ್ತಿರಲ್ಲ, ಮೇಕಪ್ಗಂತೂ ಬೆಲೆ ಇರಲ್ಲ ಅಂತಂದ್ರು ಸರ್.
ಅನ್ಬಾರ್ದು ಅನ್ಬಾರ್ದು.
ಸಖತ್ತು ಬೇಜಾರಾಯ್ತು ಸರ್.
ಈ ಕಾ ಕಲೆಗೆ
ಒಂದು ನಮ್ಮ ಕಲೆ ಅವ್ರಿಗೆ ಹುಚ್ಚರ ಥರ ಕಾಣಿಸ್ತಾ ಇದೆ ಅಂದ್ರೆ ನನಗೆ ಅದು ಖುಷಿ ಪಡ್ತೀನಿ. ಆ ಹುಚ್ಚಿ ಥರ ಕ್ಯಾರೆಕ್ಟರ್ ಮಾಡೋದಿದೆಯಲ್ಲ, ತುಂಬ ಕಷ್ಟ ಸರ್. ನಾನು ಡಿಪ್ಲೊಮಾ ಮಾಡಿದ್ದೀನಿ, ರಿಪೋರ್ಟ್ರಾಗಿ ಕೆಲಸ ಕೂಡ ಮಾಡಿದ್ದೀನಿ, ಅದನ್ನೆಲ್ಲ ಸೈಡ್ಗಿಟ್ಬಿಟ್ಟು ಇದೊಂದು ಮಾಡ್ತಿದ್ದೀನಲ್ಲ ಸರ್, ಇದು ಅವ್ರಿಗೂ
ನೀನು ಏನು ಮಾಡಬೇಕು ಅನ್ಸಿದ್ರೆ ನಿನ್ನ ಮನ್ಸಿಗೆ ಒಪ್ಪಿಗೆ ಇದೆಯಾ, ಮಾಡಬೇಕು, ಪ್ರೀತಿ ತರಬೇಕು, ನೀವು ಯಾವಾಗಲೂ ಹಿಂಗೆ ಇರಬೇಕು.
ಅಷ್ಟೇ ಸರ್, ಅಷ್ಟೇ. ಆಯಿತು sir, thank you sir, ತುಂಬ thank you.
Thank you. ಏನಂತೀರಾ?
ಸೂಪರ್ ಅಣ್ಣ.
Thank you ಅಮ್ಮ.
ಹೌದಣ್ಣ, ಶೇರ್ ಮಾಡೇ ಮಾಡಿದ
ಶೇರ್ ಮಾಡಿದ್ದೀರಾ, ಮಾಡಬೇಕು, ಬೆಲ್ ಬಟನ್ ಒತ್ತಬೇಕು.
ಒತ್ಬೇಕು.